ಸಾಗರ ಪಟ್ಟಣದ ವ್ಯಾಪ್ತಿಯಲ್ಲಿ ವಿಪರೀತ ವಾಹನ ದಟ್ಟಣೆ ಹಾಗೂ ಬೇಕಾಬಿಟ್ಟಿ ವಾಹನಗಳ ನಿಲುಗಡೆ ಮಾಡುತ್ತಿರುವ ಕಾರಣ ಸ್ವತಃ ಫೀಲ್ಡ್ಗಿಳಿದಿರುವ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ ಅವರು ಮೊದಲ ದಿನವೇ ಕಠಿಣ ಕ್ರಮಕ್ಕೆ ಮುಂದಾದರು.
ಏನ್ ಹೇಳೋದು ಅದನ್ನೇ ಗೊತ್ತಿಲ್ಲ. ಪಾರ್ಕಿಂಗ್ ನೀವು ಕೊಡಿ, ನನ್ನ ಕೆಲಸ ಅಲ್ಲ ಅದು. ಪಾರ್ಕಿಂಗ್ ಕೊಡಿ, ಹೆಸರು ಹಾಕೋದು, ಪಾರ್ಕಿಂಗ್ ಕೊಡೋದು ನಿಮ್ ನಿಮ್ ಕೆಲಸ. ಬೇರೆ ಉದ್ಯೋಗ ಮಾಡ್ಕೊಂಡು ಕೊಡ್ತೀವಿ, ದುಡ್ಡು ಜೀವನದಲ್ಲ. ಪಾರ್ಕಿಂಗ್ ನೀವು ನಿಮ್ಮದೇ ಜವಾಬ್ದಾರಿ, ಪೊಲೀಸರದಲ್ಲ. ನಾವ್ ಹೇಳ್ಕೊಳ್ಳಿಕ್ಕಾಗಲ್ಲ ಜನರ ಹತ್ರ.
ಸಾಗರದ ಸಂಚಾರಿ ಅವ್ಯವಸ್ಥೆಯ ಕುರಿತು ಗಮನ ಸೆಳೆದಾಗ ಪ್ರತಿಕ್ರಿಯಿಸಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಖಡಕ್ ಸೂಚನೆ ನೀಡಿ, ಪ್ರವಾಸಿ ಸ್ಥಳಗಳನ್ನು ಹೊಂದಿರುವ ಸಾಗರದ ಸಂಚಾರಿ ವ್ಯವಸ್ಥೆ ಸರಿಪಡಿಸಲು ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ ಅವರಿಗೆ ಕ್ರಮವಹಿಸುವಂತೆ ಸೂಚನೆ ನೀಡಿದ್ದರು. ಅಲ್ಲದೆ ಈ ಕುರಿತಾಗಿ ಉಪವಿಭಾಗಾಧಿಕಾರಿಗಳ ಸಮ್ಮುಖದಲ್ಲಿ ಸಮಾಲೋಚಿಸಿ ಕ್ರಮಕ್ಕೆ ಸೂಚನೆ ನೀಡಿದ್ದರು. ಈ ಹಿನ್ನೆಲೆ ಫೀಲ್ಡ್ಗೆ ಇಳಿದ ಡಿವೈಎಸ್ಪಿ ಗೋಪಾಲಕೃಷ್ಣ ಅವರು ನಿಯಮ ಉಲ್ಲಂಘಿಸುವವರಿಗೆ ಬಿಸಿ ಮುಟ್ಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಪೊಲೀಸರು ಇಲ್ಲವೆಂದು ಬೇಕಾಬಿಟ್ಟಿ ವಾಹನ ಪಾರ್ಕಿಂಗ್, ಕರ್ಕಶ ಶಬ್ದ ಮಾಡುವ ಸೈಲೆನ್ಸರ್ ಬಳಸುವುದು, ತ್ರಿಬಲ್ ರೈಡಿಂಗ್ ಸೇರಿದಂತೆ ನಿಯಮ ಉಲ್ಲಂಘಿಸುವವರ ವಿರುದ್ಧ ಕ್ರಮ ವಹಿಸಲಾಗುವುದು. ಸಿಸಿಟಿವಿ ಆಧರಿಸಿ ಮನೆಗೆ ನೋಟಿಸ್ ಕೂಡ ನೀಡಲಾಗುವುದು ಎಂದು ಎಚ್ಚರಿಸಿದರು.
ಪದೇ ಸಾಗರ ನಗರದಲ್ಲಿ ಜನದಟ್ಟಣೆ ಹೆಚ್ಚಾಗ್ತಾ ಇದೆ, ಅದರ ಜೊತೆ ವೆಹಿಕಲ್ ಪ್ರಾಬ್ಲಮ್ ಆಗ್ತಾ ಇದೆ. ಕಳಿಸ್ತಾ ಇದ್ದೀವಿ. ಪ್ರತಿ ದಿವಸ ಇಪ್ಪತ್ತರಿಂದ ಮೂವತ್ತು ನೋಟಿಸ್ಗಳನ್ನು ಕಳಿಸ್ತಾ ಇದ್ದೀವಿ. ಇದರಿಂದ ಈಗ ಈ ನಿನ್ನೆ ಒಂದು ವಾರದಿಂದ ಸಾಕಷ್ಟು ಸುರಕ್ಷತೆ ಆಗಿದೆ. ಮತ್ತು ಕೆಲವೊಂದು ಅಂಗಡಿಕಾರರು ರಸ್ತೆ ಮೇಲೆ ಬಂದು ಫುಟ್ಪಾತ್ ಮೇಲೆ ಅಂಗಡಿ ಹಾಕೊಂಡಿದ್ರು, ಅವುಗಳನ್ನು ತೆಗೆಸಿದ್ವಿ. ಅವರಿಗೆ ಈಗಾಗಲೇ ಕರ್ನಾಟಕ ಪೊಲೀಸ್ ಕಾಯ್ದೆ ಪ್ರಕಾರ ಅವ್ರ ಮೇಲೆ ಪ್ರಕರಣವನ್ನು ದಾಖಲಿಸಿದ್ವಿ. ಪಬ್ಲಿಕ್ ಕೊಡಲಿ ಅಥವಾ ನಮ್ಮ ಪೊಲೀಸರು ಮಾಹಿತಿ ಕೊಟ್ಟರೆ ಅದರ ಆಧಾರದ ಮೇಲೆ ವಾಹನದ ಮಾಲೀಕರಿಗೆ ನೋಟಿಸ್ ಹೋಗಿ ನೋಟಿಸ್ ಸರ್ವ್ ಆಗ್ತಾ ಇದೆ.
ಸದ್ಯ ಪೊಲೀಸರ ಕಾರ್ಯಾಚರಣೆ ಕುರಿತು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದ್ದು, ಇದು ಆರಂಭ ಶೂರತ್ವವಾಗಿರದೆ ನಿರಂತರ ನಿಗಾ ವಹಿಸುವ ಮೂಲಕ ಸುಗಮ ಸಂಚಾರಕ್ಕೆ ಮಾದರಿ ನಗರವನ್ನಾಗಿ ಮಾಡಲಿ ಎನ್ನುವುದು ವರ್ತಕರು ಹಾಗೂ ಸಾರ್ವಜನಿಕರ ಆಶಯವಾಗಿದೆ. Ravi, nine live news, Sagara.